ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಿಮ್ಮೆಲ್ರಿಗೂ ಕೂಡ ಉಪಯೋಗ ಆಗುವಂಥ ಒಂದು ಚಿಕ್ಕ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ. ಈ ರೀತಿ ಅಮಾವಾಸ್ಯೆಗಳು ಭಾನುವಾರ, ಗುರುವಾರ, ಮಂಗಳವಾರ ಬಂದಾಗ ಮನೆಗಳಿಗೆ ದೃಷ್ಟಿ ತೆಗೆಯೋದು ತುಂಬಾ ಒಳ್ಳೆಯದು. ಮನುಷ್ಯ ಏನು ಬೇಕಾದರೂ ಸಹಿಸ್ಕೋಬೋದು, ಆದರೆ ಈ ದೃಷ್ಟಿ ದೋಷ ಅನ್ನೋದನ್ನು ಮಾತ್ರ ಸಹಿಸ್ಕೊಳ್ಳೋದು ತುಂಬ ಕಷ್ಟ. ಒಂದೇ ಸಲ ಎಂಥ ಮನುಷ್ಯನನ್ನು ಕೂಡ ಪಾತಾಳಕ್ಕೆ ತುಳಿಯುವಂಥದ್ದು. ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಈ ಸಮಸ್ಯೆಗಳು ಇದ್ದಿದ್ದೆ. ನೋಡೋಕ್ಕೆ ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ರೂ, ಶ್ರೀಮಂತರು ಬಡವರು ಅನ್ನೋ ಭೇದ ಭಾವನೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಈ ದೃಷ್ಟಿ ದೋಷ ಅನ್ನೋದು ದೊಡ್ಡ ಸಮಸ್ಯೆನೇ ಅಲ್ವಾ? ಮನೇಲಿ ಏನೋ ಸಣ್ಣ ಪುಟ್ಟ ಫಂಕ್ಷನ್ ಮಾಡಿರ್ತೀವಿ, ಸುಮಾರು ಜನ ಬಂದು ಹೋಗಿರ್ತಾರೆ. ಯಾಕೋ ಎಲ್ಲ ಬಂದು ಹೋದ್ಮೇಲೆ ಮನೇಲಿ ವಾತಾವರಣನೇ ಚೆನ್ನಾಗಿಲ್ಲ, ತುಂಬ ಚೆನ್ನಾಗಿದ್ವಿ, ಇದ್ದಕ್ಕಿದ್ದಾಗೆ ಜಗಳ ಆಯಿತು, ಯಾವುದೇ ಪೂಜೆ ಮಾಡಿದ್ರೂ ಕೂಡ ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ, ಯಾಕೆ ಹೀಗೆ ಆಗ್ತಾ ಇದೆ, ಈ ರೀತಿ ನಾನಾ ರೀತಿ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾನೆ ಇರುತ್ತೆ. ಏನೇ ಪರಿಹಾರಗಳನ್ನ ಮಾಡಿಸ್ಕೊಂಡ್ರು, ಏನೇ ಪೂಜೆಗಳನ್ನ ಮಾಡಿಕೊಂಡ್ರು ಕೂಡ ಸಮಸ್ಯೆ ಬಗೆಹರಿಯೋದೇ ಇಲ್ಲ, ಇದ್ದ ಹಾಗೆ ಇರುತ್ತೆ. ಇದಕ್ಕೆಲ್ಲ ಕಾರಣ ದೃಷ್ಟಿದೋಷನೇ. ತುಂಬ ಸುಲಭವಾಗಿ ಖರ್ಚಿಲ್ದಾಗೆ ಮನೆಯಲ್ಲೇ ಸಿಗುವಂಥ ಇಂಥ ಪದಾರ್ಥಗಳಿಂದ ನಾವು ಯಾವ ರೀತಿ ದೃಷ್ಟಿ ತೆಗಿಬೋದು, ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಇದನ್ನೆಲ್ಲ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ. ಹಾಗಾಗಿ ಮನೆ ಮುಂಬಾಗಿಲಲ್ಲಿ ಈ ರೀತಿ ದೃಷ್ಟಿ ತೆಗೆದು ಹಾಕೋದು ತುಂಬ ಒಳ್ಳೆಯದು. ಭಾನುವಾರ ಯಾರಿಗೆಲ್ಲ ಮಾಡೋದಕ್ಕಾಗಲ್ವೋ ಮಂಗಳವಾರ ಮಾಡಬಹುದು. ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಹೆಚ್ಚಾಗಿ ನಾವು ರಾತ್ರಿ ಹೊತ್ತು ದೃಷ್ಟಿ ತೆಗಿತೀವಿ, ಆದರೆ ಯಾವಾಗಲೂ ಅಷ್ಟೇ ಮಧ್ಯಾಹ್ನದ ಸಮಯದಲ್ಲಿ ದೃಷ್ಟಿ ತೆಗಿಬೇಕು. ಅದು ತುಂಬ ಬೇಗ ಹಿಡಿಯುತ್ತೆ, ಅಂದರೆ ತುಂಬ ಬೇಗ ಕಡಿಮೆ ಆಗುತ್ತೆ, ಅದರ ಒಂದು ಎಫೆಕ್ಟ್ ನಮಗೆ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಸುಮಾರು 11 ಗಂಟೆ ಅಷ್ಟೊತ್ತಿಗೆ ಈ ರೀತಿ ದೃಷ್ಟಿ ತೆಗೀರಿ. ಈ ಭಾನುವಾರ ಮಹಾಲಯ ಅಮಾವಾಸ್ಯೆ ಇರುತ್ತೆ. ತುಂಬ ಜನ ಹಿರಿಯರ ಪೂಜೆಗಳನ್ನ ಮಾಡ್ತಾ ಇರ್ತೀರ. ಅವತ್ತಿನ ದಿನ ದೃಷ್ಟಿ ತೆಗಿಬಾರ್ದು ಮನೆಗೆ. ನೀವು ಇದೆಲ್ಲ ಆದಮೇಲೆ ಬೇಕಾದರೆ ಯಾವುದೇ ಮಂಗಳವಾರ ಅಥವಾ ಮುಂದೆ ಬರುವಂಥ ಯಾವುದೇ ಅಮಾವಾಸ್ಯೆ ದಿನ ಮಾಡ್ಕೋಬಹುದು. ಅಮಾವಾಸ್ಯೆ ಮುಗಿದ ಮೇಲೆ ನವರಾತ್ರಿ ಪ್ರಾರಂಭ ಆಗುತ್ತೆ. ಈ ಸಮಯದಲ್ಲಿ ಮಾಡ್ಬೋದು ಅಂದರೆ ಖಂಡಿತ ಮಾಡ್ಬೋದು. ಇದು ಯಾವುದೇ ರೀತಿ ವಾಮಾಚಾರಕ್ಕೆ ಸಂಬಂಧಪಟ್ಟಂತೆ ಏನೂ ಇಲ್ಲ. ಮನೇಲಿ ಸಿಗುವಂಥ ವಸ್ತುಗಳಿಂದ ಮನೆಗೆ ದೃಷ್ಟಿ ತೆಗೆಯೋದಷ್ಟೇ. ನಾವು ದೇವರಿಗೆ ಯಾವ ರೀತಿ ಕೆಂಪಾರತಿ ಮಾಡಿ ನೀರನ್ನ ಹೊರಗಡೆ ಹಾಕ್ತೀವೋ ಅದೇ ಥರ ಮಾಡೋದಷ್ಟೇ. ಆದರೆ ಈ ರೀತಿ ಒಂದು ಬೌಲ್ನಲ್ಲಿ ನೀರು ತಗೊಳ್ಳಿ. ಈ ನೀರಿಗೆ ಕುಂಕುಮನ ಹಾಕಬೇಕು. ಕುಂಕುಮ ದೇವ್ರ ಮನೆಯಿಂದ ತೊಗೊಂಡು ಬಂದು ಹಾಕಕ್ಕೆ ಹೋಗ್ಬೇಡಿ. ನೀವು ಹೊರಗಡೆ ನೀವು ಹಣೆಗೆ ಹಚ್ಕೊಳ್ಳೋದಕ್ಕಿಂತ ಸಪ್ರೇಟಾಗಿ ಇಟ್ಕೊಂಡಿರ್ತೀರಲ್ವ, ಆ ಕುಂಕುಮ ಹಾಕ್ಬೋದು. ಅಥವಾ ಸಪ್ರೇಟಾಗಿ ಅಂಗಡಿಯಿಂದ ತಂದಿಟ್ಕೊಳ್ಳಿ, ಆ ಕುಂಕುಮನ ಹಾಕಿ. ದೇವ್ರ ಮನೆಯಿಂದೆಲ್ಲ ಕುಂಕುಮ ಎತ್ಕೊಂಡು ಬರಬೇಡಿ. ಇಲ್ಲಾಂದರೆ ಇದಕ್ಕಿಂತ ಸಪ್ರೇಟಾಗಿ ತಗೊಂಡು ಬನ್ನಿ. ಅಥವಾ ನೀವು ಹಚ್ಕೊಳ್ಳೋದಕ್ಕೆ ಅಂತ ಸಪ್ರೇಟ್ ಹೊರಗಡೆ ಇಟ್ಕೊಂಡಿರ್ತೀರಲ್ಲ, ಆ ಕುಂಕುಮ ಕೂಡ ಯೂಸ್ ಮಾಡ್ಬೋದು. ಮತ್ತು ಒಂದು ನಿಂಬೆ ಹಣ್ಣು, ನೀರೊಳಗಡೆ ಮೊದಲು ಕುಂಕುಮ ಹಾಕಬೇಕು. ಸ್ವಲ್ಪ ಹೆಚ್ಚಾಗೇ ಹಾಕ್ಕೊಳ್ಳಿ, ಕೆಂಪು ಕಾಣಿಸ್ಬೇಕು ನೀರು. ನಿಂಬೆ ಹಣ್ಣನ್ನು ಕಟ್ ಮಾಡಿ ಅರ್ಧ ಹೋಳನ್ನು ಮಾತ್ರ ತಗೊಳ್ಳಿ. ಅರ್ಧ ಹೋಳನ್ನು ಈ ನೀರಿಗೆ ಹಿಂಡಬೇಕು, ಪೂರ್ತಿಯಾಗಿ ಆ ನೀರಿಗೆ ಹಿಂಡಬೇಕು. ಒಂದು ಸ್ವಲ್ಪ ಹಿಂಡಿ ಮತ್ತೆ ಆ ನಿಂಬೆ ಹಣ್ಣನ್ನು ನಾವು ಬೇರೆ ಏನಕ್ಕಾದ್ರೂ ಉಪಯೋಗಿಸ್ಬೋದಾ ಅಂದರೆ ಖಂಡಿತ ಆ ಥರ ಮಾಡಬೇಡಿ. ಪೂರ್ತಿಯಾಗಿ ಆ ರಸನೆಲ್ಲ ಹಿಂಡಿಬಿಟ್ಟು ಈ ನಿಂಬೆ ಹಣ್ಣಿನ ಹೋಳನ್ನು ಹೊರಗಡೆ ಎಸಿಬೋದು. ಮತ್ತು ಇನ್ನು ಉಳಿದಿರೋ ಅರ್ಧ ಹೋಳು ನಿಂಬೆಹಣ್ಣನ್ನು ಬೇಕಾದರೆ ನೀವು ಯೂಸ್ ಮಾಡಿ, ಅದೇನು ತೊಂದರೆ ಇಲ್ಲ. ಈ ರೀತಿ ಕೆಂಪು ನೀರು ಒಳಗಡೆ ನಿಂಬೆ ಹಣ್ಣನ್ನು ಚೆನ್ನಾಗಿ ಹಿಂಡಬೇಕು. ಆ ನಂತರ ಈ ಬೌಲನ್ನು ಎರಡೂ ಕೈಯಲ್ಲಿ ಇಟ್ಕೊಂಡು ನೀವು ಮನೆ ಹೊರಗಡೆ, ಮನೆಯ ಮುಂಬಾಗಿಲು ಮೇನ್ ಡೋರ್ ಏನಿರುತ್ತಲ್ಲ ಆ ಮೇನ್ ಡೋರ್ ಹತ್ರ ನಿಂತ್ಕೊಂಡು 9 ಸಲ ಬಲಕ್ಕೆ, 9 ಸಲ ಎಡಕ್ಕೆ, ಮತ್ತು ಒಂದು 3 ಸಲ ಮಧ್ಯದಿಂದ, ಅಂದರೆ ಮೇಲಿಂದ ಕೆಳಗಡೆಗೆ, ಆ ಥರ clock wise anti clock wise ಎರಡೂ ಕಡೆನೂ ಮಾಡಬೇಕು. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. 9 ಸಲ ಬಲಕ್ಕೆ, 9 ಸಲ ಎಡಕ್ಕೆ, ಹೀಗೆ ಸುತ್ತೋದು ಗೊತ್ತಿರುತ್ತೆ ನಿಮಗೂ. ಆರತಿ ನಾವು ಯಾವ ರೀತಿ ಮಾಡ್ತೀವಿ ಅದೇ ರೀತಿಯೇ ಒಂದು ಸಲ ಸೀದಾ, ಒಂದು ಸಲ ಉಲ್ಟಾ, ಆ ಥರ 9 9 ಸಲ ಮಾಡಬೇಕು. ಮತ್ತು 3 ಸಲ ಮೇಲಿಂದ ಕೆಳಗಡೆಗೆ, ಮೇಲಿಂದ ಕೆಳಗಡೆಗೆ 3 ಸಲ ಮನೆಗೆ ದೃಷ್ಟಿನ ತೆಗೆದು ಈ ನೀರನ್ನು ಹೊರಗಡೆ ಚೆಲ್ಲಬೇಕು. ಯಾವುದೇ ಕಾರಣಕ್ಕೂ ಮನೆಯ ಗೇಟ್ ಹತ್ತಿರ ಎಲ್ಲ ಹಾಕಕ್ಕೆ ಹೋಗಬೇಡಿ. ಈಗ ನಾವು ದೇವರಿಗೆ ಕೆಂಪಾರತಿ ಮಾಡಿ ಬಾಗಿಲಿಗೆ ಅಡ್ಡವಾಗಿ ಚೆಲ್ತೀವಲ್ಲ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನೀವು ಈಗ ಪ್ಯಾಸೇಜ್ ಎಲ್ಲ ತುಳಿದು ನೀರು ಎಲ್ಲಿ ಹೋಗುತ್ತಲ್ಲ, ನೀವು ಬಟ್ಟೆ ವಾಶ್ ಮಾಡಿದ್ದು ಅಥವಾ ಪ್ಯಾಸೇಜು ತೊಳೆದಿರೋ ನೀರು ಎಲ್ಲ ಎಲ್ಲಿ ಹೋಗುತ್ತಲ್ಲ ಅಲ್ಲಿ ಚೆಲ್ಬೋದು, ಅಥವಾ ಚರಂಡಿಗೂ ಕೂಡ ಚೆಲ್ಬೋದು, ಏನೂ ತಪ್ಪಿಲ್ಲ. ಮತ್ತು ನೀವು ಅಡುಗೆ ಮನೆ ಸಿಂಕಲ್ಲಿ ಚೆಲ್ಲೋಣ ಅಂಥೇಳಿ ಹೊರಗಡೆಯಿಂದ ದೃಷ್ಟಿ ತೆಗೆದು ಒಳಗಡೆಗೆ ತರಬೇಡಿ. ಹೊರಗಡೆ ದೃಷ್ಟಿ ತೆಗೆದ್ಮೇಲೆ ಅದನ್ನು ಹಾಗೆ ತಗೊಂಡೋಗಿ ಚೆಲ್ಲಿ. ಆದಷ್ಟು ಅಮಾವಾಸ್ಯೆ ದಿನಗಳಲ್ಲಿ ಮತ್ತು ಮಂಗಳವಾರ ದಿನ ಮಾಡ್ಬೋದು. ಯಾರಿಗೆಲ್ಲ ಅಮಾವಾಸ್ಯೆ ದಿನ ಮಾಡೋದಕ್ಕೆ ಆಗಲಿಲ್ಲ ಅಂಥವ್ರು ಮಂಗಳವಾರ ಮಾಡ್ಬೋದು. 3 ಮಂಗಳವಾರ, 5, 8 ಅಥವಾ ಪ್ರತಿ ಮಂಗಳವಾರ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಅಥವಾ ನೀವು ಯಾವುದಾದ್ರೂ ಫಂಕ್ಷನ್ ಏನಾದರೂ ಮಾಡಿರ್ತೀರಾ ಅಥವಾ ಎಲ್ಲಾದರೂ ಹೋಗಿ ಬಂದಿರ್ತೀರಾ, ಈ ರೀತಿ ನಿಮಗೆ ಯಾವಾಗ ಮನೆ ವಾತಾವರಣ ಸ್ವಲ್ಪ ಸರಿ ಇಲ್ಲ ಅಂತ ಅನಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ಮನೇಲಿ ಏನಾದರೂ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳಗಳಾಗೋದು, ಕಿರಿಕಿರಿ ಆಗೋದು, ಚೆನ್ನಾಗಿರೋಂಥವ್ರು ಆಗಾಗ ಹುಷಾರು ತಪ್ಪುವಂಥದ್ದು, ನೀವು ಮನೆಯಲ್ಲೇ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೂ ಕೂಡ ಯಾರಾದರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಮಂಗಳವಾರ ದಿನ ಈ ಥರ ನೀವು ದೃಷ್ಟಿ ತೆಗಿಬೋದು. ಕೆಲ್ಸಕ್ಕೆ ಹೋಗುವಂಥವ್ರಿಗೆ ಬೆಳಗ್ಗೆ 11 ಗಂಟೆ ಹೊತ್ತಿಗೆ ಮಾಡೋದಕ್ಕಾಗಲ್ಲ ಅಂದರೆ ರಾತ್ರಿ ಹೊತ್ತು ಮಾಡ್ಬೋದು. ರಾತ್ರಿ ಅಂದರೆ ಒಂದು 9 ಗಂಟೆ 10 ಗಂಟೆ ಮೇಲೆ ಇದೇ ಥರನೇ ಕೆಂಪು ನೀರನ್ನ ಮಾಡಿಕೊಂಡು ಅದರೊಳಗಡೆ ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಿಂಡಿ ನೀವು ಬಲಕ್ಕೆ ಮತ್ತು ಎಡಕ್ಕೆ 9 9 ಸುತ್ತು, ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್, ಮತ್ತು ಮಧ್ಯದಲ್ಲಿ 3 ಸಲ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ 3 ಸಲ ಈ ರೀತಿ ಮಾಡಬೇಕು. ಆಮೇಲೆ ಆ ನೀರನ್ನು ಯಾರು ತುಳಿಯದೇ ಇರೋವಂಥ ಜಾಗದಲ್ಲಿ ಹಾಕಬೇಕು.
ಹೊರಗಡೆ ಮೋರಿಗೆ ಚೆಲ್ಲಿದ್ರೂ ಪರವಾಗಿಲ್ಲ, ಅಥವಾ ನೀವು ಪ್ಯಾಸೇಜು ಅಥವಾ ಪಾರ್ಕಿಂಗಲ್ಲಿ ಬಟ್ಟೆ ಒಗೆದಿರೋ ನೀರು ಎಲ್ಲ ಎಲ್ಲಿ ಹೋಗುತ್ತೆ ಆ ಚೇಂಬರಲ್ಲಿ ಚೆಲ್ಲಿದ್ರೂ ಕೂಡ ಪರವಾಗಿಲ್ಲ. ಮನೆ ಮುಂಬಾಗ್ಲ ಹತ್ರ ಮಾತ್ರ ಹಾಕಕ್ಕೆ ಹೋಗಬೇಡಿ. ದೇವರಿಗೆ ಕೆಂಪಾರತಿ ತೆಗೆದು ನೀರು ಚೆಲ್ತೀವಲ್ಲ, ಆ ರೀತಿ ಇದನ್ನು ಹಾಕಬಾರ್ದು. ಹೊರಗಡೆ ಯಾರು ನೋಡಬಾರ್ದು, ಯಾರು ತುಳಿಬಾರ್ದು, ಆ ಥರ ಅಲ್ಲಿ ನೀವು ಚೆಲ್ಲಬೇಕು. ಒಂದು ಸಲ ನೀವು ಮಾಡಿ ನೋಡಿ, ಮೊದಲನೇ ಸಲ ಮಾಡಿದಾಗ್ಲೇ ನಿಮಗೆ 50% ಅಷ್ಟು ಚೇಂಜಸ್ ಖಂಡಿತ ಗೊತ್ತಾಗುತ್ತೆ. ಮನೆಯ ದೃಷ್ಟಿ ದೋಷ ನಿವಾರಣೆಗೆ ಇದೊಂದು ಸುಲಭವಾದಂಥ ಪರಿಹಾರ ಅಂತಲೇ ಹೇಳ್ಬೋದು. ಯಾವ್ಯಾವುದೋ ರೀತಿಯಲ್ಲಿ ಮನೆಗೆ ದೃಷ್ಟಿ ತೆಗೆದಿರ್ತೀರ, ಈ ವಿಧಾನವನ್ನು ಒಂದು ಸಲ ಮಾಡಿ ನೋಡಿ, ಎಷ್ಟು ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?